ಶ್ರೀ ಹನುಮಾನ್ ಚಾಲೀಸಾ ಶ್ರೀ ಗುರು ಗುರುಚರಣ ಸರೋಜರಜ ನಿಜಮನ ಮುಕುರಸುಧಾರಿ ಬರನೌ ರಘುಬರ ಬಿಮಲ ಜಸೂ ಜೋದಾಯಕು ಫಲಚಾರಿ ಬುದ್ಧಿಹೀನತನು ಜಾನಿಕೆ ಸುಮಿರೋ ಪವನ್ ಕುಮಾರ್ ಬಲಬುದ್ಧಿವಿದ್ಯಾ ದೇಹೋಮೋಹಿ ಹರೌ ಕಲೇಶವಿಕಾರ ಜಯ ಹನುಮಾನ್ ಸಾಗರ ಜೈ ಕಪಿ ಸತಿಹು ಲೋಕ ಉಜಾಗರ ರಾಮದೂತ ಅತುಲಿತ ಬಲಧಾಮ ಅಂಜಲಿ ಪುತ್ರ ಪವನ ಸುತನಾಮ ಮಹಾಬೀರ ವಿಕ್ರಂ ಬಜ್ರಂಗಿ ಕುಮತಿ ನಿವಾರ ಸುಮತಿಕೆ ಸಂಗಿ ಸಂಗೀ ಕಂಚನ ವರನ್ ವಿರಾಜ ಸುವೇಶ ಕುಂಡಲ ಕುಂಚಿತ ಕೇಶ ಹಾತ್ ಬಜ್ರ ಔಧ್ವಜಾಭಿರಾಜೆ ಕಾಂತೆ ಮೋಜ ಜನೆ ಸಾಜೆ ಸಂಕರ ಸುವನನ್ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ವಿಧ್ಯಾವಾನ ಗುನಿಯತಿ ಚಾತುರ ರಾಮ ಕಾಚ ಕರಿಬೇಕೋ ಆತುರ ಪ್ರಭು ಚರಿತ್ರ ಸುನಿ ಬೇಕೋ ರಾಮ ಲಕನ ಸೀತಾ ಮನು ಸೂಕ್ಷ್ಮ ಸೂಕ್ಷ್ಮೂಪಧರಿ ಸಿಹಿ ದಿಖ ರೂಪಧರಿ ಲಂಕರಾ ಭೀಮ ರೂಪರಿ ಅಸುರ ಸಂಹಾರೇ ರಾಮಚಂದ್ರ ಕಾಜ ಕಾಚಸವರೆ ಲಾಯ ಸಜೀವನ ಲಕನ ಶ್ರೀ ರಘುಬೀರ ಹರ್ಷಿ ಉರಲಾಯಿ ರಘುಪತಿ ಕೀನಿ ಬಹುತೀ ತುಮ ಮಮ ಪ್ರಿಯ ಭರತೈ ಸಮಭಾಯಿ ಸಹಸ ಬದನ ತುಮಾರೋ ಜಷಗಾವೇ ಅಸ ಕೈ ಶ್ರೀಪತಿ ಕಂಠ ಲಗಾವೆ ಸನಕಾ ದಿಕ್ ಬ್ರಹ್ಮಾಧಿ ನಾರದ ಸಾರದ ಸಹಿತ ಅಹಿಸ ಅಹಿಷಾ ಜಮ ಕುಬೇರ ದಿಕ್ ಪಾಲ ಜಹಾಂತ್ಯ ಕವಿ ಕಹಾಂತೆ ತುಮ ಉಪಕಾರ ಸುಗ್ರೀವಹಿಂಕೀನ್ಹ ರಾಮ ಮಿಲಾಯಚಪದಿನ್ಹ ತುಮಹರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬು ಜಗ ಜಾನ ಜುಗಸಹಸ್ರ ಜೋ ಜನ ಪರಭಾನೋ ಲೀಲೋ ತಾಹಿ ಮಧುರಫಲ ಜಾನೋ ಪ್ರಭು ಮುದ್ರಿಕಾ ಮೇಲಿಮುಕ ಮಾಹಿ ಜಲ ದಿಲಾಂಗಿ ಅಜರಜನಾಹಿ ದುರ್ಗಮ ಕಾಜ ಜಗತ್ ಜೇತೆ ಸುಗಮ ಅನುಗ್ರಹ ತುಮಾರೇ ತೇತೆ ರಾಮ ದುಹಾರೆ ತುಮ ರಕ್ವಾರೆ ಹೋತನ ಆಗ್ಯಾ ಬಿನ ಪೈಸಾರೆ ಸಬ ಸುಖ ಲಹೇ ತುಮಾರಿ ಸರನ ತುಮ ರಕ್ಷಕ ಕಾಹು ಕೋರಾ ಆಪನ ತೇಜ ಸಂವಾರೋ ಆಪೆ ತೀನೋ ಲೋಕ ಹಾಂಕತೆ ಕಾಪೆ ಭೂತ ಪಿಶಾಚ ನಿಕಟ ನಹಿ ಆವೇ ಮಹಾವೀರ ಜಬ ನಾಮ ಸುನಾವೇ ನಾಸೇ ರೋಗ ಹರೆ ಸಬ ಬೀರಾ ಜಪತ್ ನಿರಂತ್ರ ಹನುಮತ ಬೀರಾ ಸಂಕಟ ತೇ ಹನುಮಾನ ಚುಡಾವೆ ಮನು ಕ್ರಮ ವಚನ ಧ್ಯಾನ್ ಜೋಲಾವೇ ಸಬಪರ ರಾಮ ತಪಸ್ವಿ ರಾಜಿನಕೆ ಕಾಜ ಸಕಲ ತುಮಸಾಜ ಔರ ಮನೋರಥ ಜೋ ಕೊಯಿಲಾವೆ ಸೋಯ ಅಮಿತ ಜೀವನ್ ಫಲಪಾವೆ ಚಾರೋ ಜುಗ ಪರತಾಪುಮಾರಾ ಹೈ ಪರಸಿ ಜಗದ ಉಜಿಯಾರಾ ಸಾಧುಸಂತಕೆ ತುಮರಕವಾರೇ ಅಸುರನಿಕಂದನ ರಾಮದುಲಾರೇ ಅಷ್ಟಸಿದ್ಧಿ ನವ ನಿಧಿ ಕೆತ ಅಸಪರ ದೀನ ಜಾನಕಿ ಮಾತಾ ರಾಮ ರಸಾಯನ ತುಮರೇ ಪಾಸ ಸದಾ ರಹೋ ರಘುಪತಿ ಕೇ ದಾಸ ತುಮರೆ ಭಜನ ರಾಮಕೋಪಾವೇ ಜನಮ ಜನಮ ಕೆಖ ಬಿಸರಾವೇ ಅಂತಕಾಲ ರಘುಬರ ಪುರ ಜಾಯಿ ಜಹಾ ಜನ್ಮ ಹರಿ ಭಕ್ತ ಕಹಾಯಿ ಔರ ದೇವತಾ ಚಿತ್ತನ ಧರೈ ಹನುಮತ್ ಸೇ ಸರ್ವಸುಖರೈ ಸಂಕಟ ಕಟೆ ಮಿಟೆ ಸಬೀರ ಜೋಸುಮಿರೈ ಹನುಮತ್ ಬಲಬೀರ ಜಯ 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 ಹನುಮಾನ ಗುಸಾ ಕೃಪಾ ಕರಹು ಗುರುದೇವ ಕಿ ನಾಯಿ ಜೋಸತ ಬಾರ ಪಾಟಕರ ಕೋಯಿ ಝೂಟಿ ಬಂದಿ ಮಹಾಸುಖೋಯಿ ಜೋಯ ಪಡೆ ಹನುಮಚಾಲೀಸ ಹೋಯಸಿ ಸಾಕಿ ಗೌರಿ ಸಾಲಸೀದಾಸ ಸಹರಿಚೇರ ಕೀ ಜೇನಾಥ ಹೃದಯಮಹಡೇರ ದೋಹಾಪವನತನಯಂಕಟಹರಣ ಮಂಗಳಮೂರತಿಪ ರಾಮಲಕನ ಸೀತ ಹೃದಯ ಬಸವ ಸುರಭೂಪ ಇಳಸೀದಾಸಮನ್ ಚಾಲೀಸ ಸಂಪೂರ್ಣ